ಒಂದು ಸಣ್ಣದಾದ ರೈಲ್ವೆ ಸ್ಟೇಷನ್ ಮಾತ್ರ ಇರುವ ಸುಂದರವಾದ ಹಳ್ಳಿ ಅದು. ಇಂತಹ ಸುಂದರವಾದ ಊರಿನಲ್ಲಿ ಕಲ್ಮಶವಿಲ್ಲದಂತಹ ಜನರು ಸಣ್ಣ ಪುಟ್ಟ ಕೆಲಸವನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ರು. ಅದೇ ಊರಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ ಅಕ್ಕ ಚಂದ್ರಿಕಾ, ತಂಗಿ ಹರಿತಾ ಜೀವನವನ್ನು ಮಾಡ್ತಾ ಇದ್ರು. ತಂಗಿಯನ್ನು ಓದಿಸಿಕೊಂಡು ಅಕ್ಕಳಾದ ಚಂದ್ರಿಕಾ ಅದೇ ಊರಿನಲ್ಲಿರುವ ಕೋಟೀಶನ ಮನೆಯಲ್ಲಿ ಕೆಲಸ ಮಾಡ್ತಿದ್ಲು. ಕೆಲಸ ಮಾಡುವುದರಿಂದ ತನಗೆ ಯಾವುದೇ ರೀತಿ ಗೌರವ ಸಿಗ್ತಾ ಇರಲಿಲ್ಲ. ಎಲ್ಲ ಅವಮಾನಗಳನ್ನು ಸಹಿಸಿಕೊಂಡಿದ್ದಂತಹ ಚಂದ್ರಿಕಾ, ಅದಕ್ಕೆ ಕಾರಣ ತನ್ನ ತಂಗಿಯನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವುದು. ನೀನು ಮನೆ ಒರೆಸುವ ಪದ್ಧತಿ ಇದೇನಾ? ನೀನು ಬಟ್ಟೆ ಒಗೆದ್ರೆ ಕೊಳೆ ಸ್ವಲ್ಪ ಕೂಡ ಹೋಗೋದಿಲ್ಲ. ಆ ಪಾತ್ರೆಯನ್ನು ತುಂಬಾ ಚೆನ್ನಾಗಿ ತೊಳೆದಿದೀಯಾ ಇಲ್ವಾ? ನಿನ್ನ ಕೆಲ್ಸಕ್ಕೆ ಇಟ್ಕೊಂಡಿರೋದ್ರಿಂದ ನನ್ಗೆ ತುಂಬಾ ತಲೆನೋವೆ. ನಿನ್ನಂಥವ್ರನ್ನ ಕೆಲ್ಸಕ್ಕೆ ಇಟ್ಕೋಬಾರ್ದಾಗಿತ್ತು. ಹೀಗೆ ಪ್ರತಿದಿನ ಚಂದ್ರಿಕಳಿಗೆ ಏನಾದ್ರೂ ಒಂದು ಬೈಕೊಂಡು ಹೇಳ್ತಾನೇ ಇದ್ದ ಕೋಟೀಶ. ಆದರೆ ಚಂದ್ರಿಕಾ ಮಾತ್ರ ಅದರ ಬಗ್ಗೆ ಏನೂ ಕೂಡ ಯೋಚನೆ ಮಾಡದೆ ತನ್ನ ಕಷ್ಟಗಳನ್ನು ಸಹಿಸಿಕೊಂಡು ಕೆಲಸವನ್ನು ಮಾಡ್ತಾ ಇದ್ಲು. ಸಂಬಳವನ್ನು ಕೇಳುವ ದಿನ ಬಂದಾಗ ಮಾತ್ರ ಚಂದ್ರಿಕಾ ತುಂಬಾ ಭಯದಿಂದ ಕೋಟೀಶನ ಬಳಿ ಹೋಗಿ, ಅಯ್ಯ ಅವ್ರೆ, ಇವತ್ತಿನ ಸಂಬಳ ನನಗೆ. ಆ ಕೆಲ್ಸ ಮಾತ್ರ ನಿನ್ನಿಂದ ಸರಿಯಾಗಿ ಮಾಡಕ್ಕಾಗಲ್ಲ, ಸಂಬಳಕ್ಕೆ ಮಾತ್ರ ಬೇಗ ಬಂದ್ಬಿಡ್ತೀಯ, ಹೀಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದ. ಆದ್ರೆ ಚಂದ್ರಿಕಾ ಮಾತ್ರ ಏನು ಮಾತನಾಡದೆ ಸಂಬಳವನ್ನು ತೆಗೆದುಕೊಂಡು ಬರ್ತಾ ಇದ್ಲು. ಅವಳು ಎಷ್ಟೇ ಕಷ್ಟಪಟ್ಟರೂ ಕೂಡ ಆ ಕಷ್ಟದ ಬಗ್ಗೆ ತನ್ನ ತಂಗಿಯಾದ ಹರಿತನ ಬಳಿ ಹೇಳ್ತಾನೆ ಇರ್ಲಿಲ್ಲ. ಅವಳಿಗೆ ಸಿಗುವಂತಹ ಸಂಬಳದಲ್ಲಿ ತನ್ನ ತಂಗಿಯನ್ನು ಯಾರಿಗೆ ಕಡಿಮೆ ಆಗದ ರೀತಿ ತುಂಬಾ ಚೆನ್ನಾಗಿ ಬೆಳೆಸ್ತಾ ಇದ್ಲು. ಹರಿತ ಶಾಲೆಯಿಂದ ಬರ್ತಾ ಇರುವಾಗ ತಂಗಿಗೋಸ್ಕರ ಎಲ್ಲ ಅಡುಗೆಯನ್ನು ಮಾಡಿ ಪ್ರೀತಿಯಿಂದ ತಿನ್ಸ್ತಾ ಇದ್ಲು. ಅದನ್ನು ತಿನ್ಸುತ್ತಾ, ಹರಿತಾ, ನಾವು ಯಾವಾಗಲೂ ನಿಯತ್ತಾಗಿ ಇರ್ಬೇಕು, ಸುಳ್ಳನ್ನು ಹೇಳಬಾರದು, ಯಾರಿಗೂ ಮೋಸ ಮಾಡಬಾರ್ದು, ಹೀಗೆ ಒಳ್ಳೆ ಮಾತನ್ನು ಹೇಳಿಕೊಡ್ತಿದ್ಲು. ಹೀಗಿರುವಾಗ ಒಂದು ದಿನ ಚಂದ್ರಿಕಾ ಕೋಟೀಶ್ವರನ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾಗ ಹರಿತಾ ತನ್ನ ಸ್ನೇಹಿತೆಯಾದ ತುಳಸಿ ಜೊತೆ ಸೇರಿ ತುಳಸಿಯ ಮನೆಗೆ ಹೋದ್ಲು. ತುಳಸಿ ಬೇರೆ ಯಾರೂ ಅಲ್ಲ, ಕೋಟೀಶ್ವರನ ಮಗಳು. ನನ್ನ ತಂದೆ ತುಂಬಾ ಒಳ್ಳೆಯವರು, ನಾನ್ ಏನ್ ಕೇಳಿದ್ರೂ ಕೊಡ್ತಾರೆ. My daddy is the best daddy in the world. ಹಾಗೆ ಹೇಳಿ ತನ್ನ ಗೆಳತಿಯನ್ನು ಪರಿಚಯ ಮಾಡಿಸಲು ತನ್ನ ತಂದೆಯ ಬಳಿ ಕರ್ಕೊಂಡೋದ್ಲು. ಇವರು ಹೋಗುವ ಸಂದರ್ಭದಲ್ಲಿ ಕೋಟೀಶ್ವರರಾವ್, ಛೀ, ನೀನೇನು ಮನುಷ್ಯನ ಇಲ್ವಾ? ನಾನ್ ಕೇಳಿದ್ದು ಟೀ, ನೀ ಕೊಟ್ಟಿರುವುದು ಕಾಫಿ. ಕಿವಿನ ಎಲ್ಲಿಟ್ಕೊಂಡ್ ಕೆಲ್ಸ ಮಾಡ್ತೀಯಾ? ಕೆಲ್ಸನ ಸರಿಯಾಗಿ ಮಾಡ್ತೀಯಾ ಇಲ್ವಾ? ಹೀಗೆ ಅವಳನ್ನು ಬಾಯಿಗೆ ಬಂದ ರೀತಿಯಲ್ಲಿ ಕೆಟ್ಟ ಮಾತುಗಳಿಂದ ಬೈತಾ ಇದ್ದ. ಇಲ್ಲ ಅಯ್ಯ, ನೀವು ಕಾಫಿನೇ ಕೇಳಿದ್ದು, ಅದಕ್ಕೇನೆ ಕಾಫಿನೇ ತಗೋಬಂದೆ. ನೀನು ಬಾಯಿ ಮುಚ್ಚು, ನಾನೇನು ಸುಳ್ಳು ಹೇಳ್ತಾ ಇದ್ದೀನಾ ಅಥವಾ ನನಗೇನಾದ್ರೂ ಹುಚ್ಚ?
ಅಯ್ಯ, ನಾನ್ ನಿಮ್ನ ತಪ್ಪು ಅಂತ ಹೇಳ್ತಾ ಇಲ್ಲ. ನೀವೇನ್ ಕೇಳಿದ್ರು ಅದ್ನನ್ನೇ ತಗೊಬಂದ್ ಕೊಟ್ಟೆ. ನಿಜವಾಗ್ಲೂ ನೀವು ಕಾಫಿನೇ ಕೇಳಿದಯ್ಯ. ಹೀಗೆ ತುಂಬಾ ಶಾಂತವಾಗಿ ಹೇಳ್ತಾ ಇದ್ಲು. ಕೋಟೀಶ್ವರ ಅವಳನ್ನು ಬೈತಾನೇ ಇದ್ದ. ಇದನ್ನು ದೂರದಿಂದ ಹರಿತ ಕೇಳ್ಕೊಂಡ್ಲು. ಚಂದ್ರಿಕಾ ತುಂಬಾನೇ ದುಃಖಪಟ್ಟು ಅಳ್ತಾ ಇದ್ಲು. ಅದನ್ನು ನೋಡಿದ ಹರಿತ ಏನು ಮಾತನಾಡದೆ ಹೊರಟೋದ್ಲು. ಏ ಹರಿತಾ, ಯಾಕೆ ನೀ ಹೋಗ್ತಾ ಇದ್ದೀಯಾ? ನನ್ ತಂದೆನ ಪರಿಚಯ ಮಾಡಿಸ್ತೀನಿ ಬಾ. ನಿಜವಾಗ್ಲೂ ನಿಮ್ಮ ತಂದೆ ತುಂಬಾ ಒಳ್ಳೆಯವರು ತುಳಸಿ, ಅದ್ನ ನಾನು ನನ್ನ ಕಣ್ಣಾರೆ ಕಂಡೆ. ಯಾಕೆ ಸುಮ್ನೆ ನನಗೆ ಪರಿಚಯ ಮಾಡಿಸ್ಕೊಂಡು? ಹಾಗೆ ಹೇಳಿ ಹರಿತಾ ಅಲ್ಲಿಂದ ಹೊರಟೋದ್ಲು. ಆ ದಿನ ಸಂಜೆ ಹರಿತಾ ಮನೆಯಲ್ಲಿ ಒಬ್ಬಳೇ ಕೂತ್ಕೊಂಡು ತನ್ನ ಅಕ್ಕ ತನಗೋಸ್ಕರ ಪಡ್ತಾ ಇರುವ ಕಷ್ಟ, ಕೋಟೀಶ್ವರ ತನ್ನ ಅಕ್ಕನಿಗೆ ಅವಮಾನ ಮಾಡಿದ ಬಗ್ಗೆ ಯೋಚನೆ ಮಾಡ್ತಿದ್ಲು. ಸ್ವಲ್ಪ ಸಮಯದ ನಂತರ ಅಳುತ್ತಾ ಚಂದ್ರಿಕಾ ಮನೆಗೆ ಬಂದ್ಲು. ಹರಿತನನ್ನು ನೋಡಿದ್ಲು. ಹರಿತಾ, ಆವಾಗ್ಲೇ ಬಂದ್ಬಿಟ್ಟಿಯಮ್ಮ? ಮನೆ ಕೆಲ್ಸ ಎಲ್ಲ ಮಾಡಿ ಇಟ್ಟಿದ್ಯಾ? ನೀನ್ ಯಾಕಮ್ಮ ಮಾಡಕ್ಕೋದೆ? ನಾನ್ ಬಂದ್ ಮಾಡಲ್ವಾ? ಸರಿ ಬಾ, ನಿನ್ಗೋಸ್ಕರ ಜಿಲೇಬಿ ತಂದಿದ್ದೀನಿ, ಬಂದ್ ತಿನ್ನು ಬಾ. ಹೀಗೆ ಅವಳ ಕೆಲ್ಸದ ಮನೆಯಲ್ಲಿ ಏನೂ ನಡೆಯದ ಹಾಗೆ ಸಂತೋಷದಿಂದ ಮಾತಾಡ್ತಾ ಇದ್ಲು ಚಂದ್ರಿಕಾ. ಹರಿತಾ ಅಕ್ಕನನ್ನು ಆಶ್ಚರ್ಯದಿಂದ ನೋಡ್ತಾ ಇದ್ಲು. ಆ ದಿನ ರಾತ್ರಿ ಹರಿತಾ ತನ್ನ ಅಕ್ಕನ ಬಗ್ಗೆ ಯೋಚನೆ ಮಾಡ್ಕೊಂಡೇ ಮಲ್ಕೊಂಡಿದ್ಲು. ಚಂದ್ರಿಕಾ ನಿದ್ರೆ ಮಾಡ್ತಾ ಇದ್ಲು. ಅಕ್ಕ, ನೀನು ಎಷ್ಟು ಕಷ್ಟಪಡ್ತಾ ಇದ್ದೀಯಾ, ಎಷ್ಟು ಕಷ್ಟಗಳನ್ನು ನುಂಗ್ಕೊಂಡು ಯಾವಾಗ್ಲೂ ನನ್ ಮುಂದೆ ನಗ್ತಾ ಇರ್ತೀಯ. ನಿನಗೆ ನನ್ನಿಂದ ತಾನೇ ಕಷ್ಟ, ಇದಕ್ಕೆ ಪರಿಹಾರನ ನಾನೇ ತೋರ್ಸ್ಕೊಡ್ತೀನಿ. ಹೀಗೆ ಹರಿತಾ ತನ್ನ ಅಕ್ಕನ ಬಗ್ಗೆ ಯೋಚನೆ ಮಾಡ್ಕೊಂಡು ಆ ದಿನ ರಾತ್ರಿ ಇಡೀ ಯೋಚನೆ ಮಾಡ್ತಾನೇ ಇದ್ಲು. ಮರುದಿನ ಬೆಳಿಗ್ಗೆ ಚಂದ್ರಿಕಾ ಎಲ್ಲಾ ಕೆಲ್ಸವನ್ನು ಪಟಪಟನೆ ಮಾಡಿ ಮುಗಿಸಿ ಕೆಲ್ಸಕ್ಕೆ ಹೊರಡುವಾಗ ಹರಿತಾ ಎದುರಿಗೆ ಬಂದ್ಲು. ಅಕ್ಕ, ಎಲ್ಲಿಗೆ ಹೋಗ್ತಿದ್ದೀಯ ಅಕ್ಕ? ಏನೇ ಹೊಸದಾಗಿ ಕೇಳ್ತಾ ಇದ್ದೀಯಾ? ನಾನ್ ಕೆಲ್ಸಕ್ಕೆ ಹೋಗ್ತಿದ್ದೀನಿ. ನೀನು ಇನ್ನೂ ಕೆಲ್ಸಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ಬೇಡ. ಏನ್ ಮಾತಾಡ್ತಿದ್ದೀಯಾ ಹರಿತಾ? ನಿನ್ನ ಯಜಮಾನ ನಿನ್ನ ಹೇಳಿದ ಮಾತನ್ನು ನಾನು ಕೇಳ್ಕೊಂಡೆ ಅಕ್ಕ. ಅವರು ನಿನ್ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡಿದ್ರು ಕೂಡ ಅವ್ರು ಕೊಡುವ ಸಂಬಳಕ್ಕೆ ತಾನೇ ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೊಂಡಿದ್ದೆ. ಚಂದ್ರಿಕಾ ತಂಗಿಯ ಮಾತನ್ನು ಕೇಳಿ ಸುಮ್ಮನೆ ನಿಂತು ಹೋದ್ಲು. ಅಕ್ಕ ನಿಂತಿರುವುದನ್ನು ಹರಿತಾ ಗಮನಿಸಿದ್ಲು. ನೀನು ಯಾವ ಕೆಲ್ಸಕ್ಕೇನೂ ಹೋಗ್ಬೇಡ, ನಾವು ಮನೆಯಲ್ಲೇ ಇದ್ದು ಏನಾದ್ರೂ ವ್ಯಾಪಾರವನ್ನು ಆರಂಭಿಸೋಣ. ನಾವು ವ್ಯಾಪಾರ ಮಾಡದ? ಏನ್ ಮಾತಾಡ್ತಿದ್ದೀಯ ಹರಿತಾ ನೀನು? ಯಾಕೆ ನಮ್ಗೆ ಬುದ್ಧಿ ಇಲ್ವಾ? ನಮ್ಮಿಂದ ಕೆಲ್ಸ ಮಾಡಕ್ಕಾಗಲ್ವಾ? ನಾವು ಯಾರ ಮುಂದೇನೂ ಕೈ ಚಾಚುವ ಅವಶ್ಯಕತೆ ಇಲ್ಲ. ನಮ್ಮ ಕಾಲ್ ಮೇಲೆ ನಾವು ಧೈರ್ಯವಾಗಿ ನಿಲ್ಬೇಕು. ಹೀಗೆ ತಮ್ಮ ಬಳಿ ಇರುವ ಸಾಮರ್ಥ್ಯದ ಬಗ್ಗೆ ತುಂಬಾ ಚೆನ್ನಾಗಿ ವಿವರಣೆ ಕೊಟ್ಲು. ಅಕ್ಕನಿಗೆ ಅದನ್ನು ಕೇಳಿ ಸ್ವಲ್ಪ ಇಷ್ಟ, ಸ್ವಲ್ಪ ಕಷ್ಟನೂ ಆಯಿತು. ನೀನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ಭಯಪಡಬೇಕಾದ ಅವಶ್ಯಕತೆನೂ ಇಲ್ಲ. ನಾವು ಮ್ಯಾಂಗೋ ಜ್ಯೂಸ್ ವ್ಯಾಪಾರ ಮಾಡೋಣ. ಮಾವಿನ ಹಣ್ಣಿನ ರಸದ ವ್ಯಾಪಾರನಾ?
ಹೌದಕ್ಕ, ಮೊನ್ನೆ ನೀನು ಮಾವಿನ ಹಣ್ಣಿನಿಂದ ಜ್ಯೂಸ್ ಮಾಡಿ ಕೊಟ್ಟೆ, ಅದು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಮ್ಮ ಊರಿನ ರೈಲ್ವೆ ಸ್ಟೇಷನ್ಗೆ ತುಂಬಾ ಜನ ಬರ್ತಾರೆ, ಅಲ್ಲೇ ಈ ವ್ಯಾಪಾರವನ್ನು ಆರಂಭಿಸೋಣ. ಹಾಗೆ ಹೇಳಿ ಚಂದ್ರಿಕಾನ ಒಪ್ಸಿದ್ಲು. ಚಂದ್ರಿಕಾ ಕೂಡ ಬಲವಂತವಾಗಿ ಒಪ್ಪಿದ್ಲು. ಹೀಗೆ ಇವರಿಬ್ಬರು ಹೋಗಿ ತಮ್ಮ ಬಳಿ ಇರುವ ಚಿನ್ನವನ್ನು ಇಟ್ಟು ಹಣವನ್ನು ಸಂಪಾದನೆ ಮಾಡಿದ್ರು. ಆ ಹಣದಿಂದ ಸ್ವಲ್ಪ ಮಾವಿನ ಹಣ್ಣನ್ನು ತಗೊಬಂದ್ರು. ಮಾವಿನ ರಸದಲ್ಲಿ ಯಾವುದೇ ಕಲಬೆರಕೆ ಇಲ್ಲದೆ ತುಂಬಾ ಪರಿಶುದ್ಧವಾಗಿ ಮಾವಿನ ಜ್ಯೂಸನ್ನು ಮಾಡಿದ್ರು. ಜ್ಯೂಸ್ ಎಷ್ಟೇ ರುಚಿಯಾಗಿದ್ರು, ಎಷ್ಟೇ ಚೆನ್ನಾಗಿದ್ದಿದ್ರು ಅವರ ಬಳಿ ಯಾರೂ ಕೂಡ ಜ್ಯೂಸನ್ನು ತೆಗೆದುಕೊಂಡಿಲ್ಲ. ಜನರು ಇವತ್ತು ಇಲ್ಲದಿದ್ರು ಮುಂದಿನ ದಿನಗಳಲ್ಲಿ ಬರ್ತಾರೆ ಅಂತ ಜನರಿಗೋಸ್ಕರ ಕಾಯ್ತಾ ಇದ್ರು. ಹೀಗೆ ಎಷ್ಟು ದಿನ ಆದ್ರೂ ಯಾರೂ ಬಂದಿಲ್ಲ. ಚಂದ್ರಿಕನಿಗೆ ನಿರಾಶೆಯಾಯಿತು. ಆ ದಿನ ರಾತ್ರಿ ಚಂದ್ರಿಕಾ ಹರಿತಾ ಕೂತ್ಕೊಂಡು ಮಾತಾಡ್ತಾ ಇದ್ರು. ಹರಿತಾ, ನಮಗೆ ಗೊತ್ತಿಲ್ಲದೆ ಕೆಲ್ಸ ಮಾಡ್ಬಾರ್ದು ಅಂತ ಅದಕ್ಕೇನೆ ಹೇಳೋದು. ಆ ಕಡೆ ಕೆಲ್ಸನೂ ಇಲ್ಲ, ಈ ಕಡೆ ವ್ಯಾಪಾರನೂ ಇಲ್ಲ, ಇವಾಗ ಏನ್ ಮಾಡೋದು? ಅಕ್ಕ, ಜೀವನದಲ್ಲಿ ಎಷ್ಟೋ ಕಷ್ಟಗಳನ್ನ ನೋಡಿದೀಯ ನೀನು, ಇಷ್ಟಕ್ಕೆ ಹೀಗೆ ಬೇಜಾರ್ ಮಾಡ್ಕೊಂಡ್ರೆ ಹೇಗೆ? ಹಾಗೆ ಅಲ್ಲ ಹರಿತಾ. ಅಕ್ಕ, ನಮ್ಮ ರೈಲ್ವೆ ಸ್ಟೇಷನ್ನಲ್ಲಿ ತುಂಬಾ ಜನ ಮಾವಿನಕಾಯಿ ಜ್ಯೂಸ್ನ ಮಾರ್ತಾ ಇದ್ದಾರೆ. ಅವ್ರನ್ನೆಲ್ಲ ದಾಟಿ ನಿನ್ ಜೊತೆ ಜನ ಹೇಗೆ ತಗೋತಾರೆ? ಇದೇನೇ ಹರಿತಾ, ನೀನೇ ತಾನೇ ಕಣೆ ವ್ಯಾಪಾರ ಮಾಡೋಣ ಅಂತ ಹೇಳಿದ್ದು. ಹೌದಕ್ಕ, ನಾನೇ ಹೇಳಿದ್ದು. ಆದ್ರೆ ನಮ್ ಜೊತೆ ಎಲ್ರೂ ತಗೋಬೇಕಂದ್ರೆ ಏನಾದ್ರೂ ಒಂದು ಸ್ಪೆಷಲ್ ಇರ್ಬೇಕಲ್ವಾ? ಎಲ್ಲರ ಜೊತೆನೂ ಮ್ಯಾಂಗೋ ಜ್ಯೂಸ್ ಸಿಗುತ್ತೆ, ಆವಾಗ ನಮ್ ಜೊತೆ ಹೇಗೆ ಬರ್ತಾರೆ? ಅದಕ್ಕೆ ನಾವು ಏನೇ ಮಾಡ್ಬೇಕು? ಹಾಗಾದ್ರೆ ಒಂದು ಕೆಲ್ಸ ಮಾಡೋಣ. ಮಾವಿನಕಾಯಿಯ ರಸವನ್ನು ತೆಗೆದು ಅದಕ್ಕೆ ಸೋಡಾ ಹಾಕಿ ಮಾವಿನಕಾಯಿ ಸೋಡಾನ ವ್ಯಾಪಾರ ಮಾಡೋಣ. ಮಾವಿನಕಾಯಿಯ ಸೋಡಾ ಅಂದ್ರೆ ಏನೇ? ಹಸಿ ಮಾವಿನಕಾಯಿಯ ರಸ ತೆಗೆದು ಅದಕ್ಕೆ ಜೀರಿಗೆ, ಪೆಪ್ಪರ್ ಎಲ್ಲಾನು ಹಾಕಿ ಸೋಡಾ ಹಾಕಿ ಆಂಪನ್ನನ ಮಾಡ್ತಾರೆ. ಈ ಬಿಸಿಲಿಗೆ ಜನರಿಗೆ ತಂಪಾಗಿಯೂ ಇರುತ್ತೆ, ಇದರಿಂದ ಒಳ್ಳೆ ವಿಟಮಿನ್ ಕೂಡ ಸಿಗುತ್ತೆ, ಡಿಹೈಡ್ರೇಷನ್ ಆಗದ ಹಾಗೆ ನೋಡ್ಕೊಳ್ಳುತ್ತೆ. ಮಾವಿನ ಹಣ್ಣಿನ ಸೋಡಾವನ್ನು ಹೇಗೆ ಮಾಡೋದು ಅಂತ ಪೂರ್ತಿಯಾಗಿ ಹೇಳಿಕೊಟ್ಲು. ಚಂದ್ರಿಕಾ ಮತ್ತೊಮ್ಮೆ ಹರಿತನ ಜೊತೆ ಎಲ್ಲನೂ ಕೇಳಿಕೊಂಡ್ಲು. ಹೀಗೆ ಅದೇ ರೈಲ್ವೆ ಸ್ಟೇಷನ್ನಲ್ಲಿ ಮಾವಿನಕಾಯಿಯ ಸೋಡಾವನ್ನು ಮಾಡಲು ಆರಂಭಿಸಿದ್ರು. ಮಾವಿನ ಸೋಡಾ ಚೆನ್ನಾಗಿದ್ದ ಕಾರಣ, ಎಲ್ಲರಿಗೂ ಇಷ್ಟವಾದ ಕಾರಣ ವ್ಯಾಪಾರ ಚೆನ್ನಾಗಿ ನಡೆಯಿತು. ಹೀಗೆ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯುವುದರಿಂದ ಚಂದ್ರಿಕಾ ತುಂಬಾನೇ ಸಂತೋಷಪಟ್ಲು. ಇದರಿಂದ ತುಂಬಾ ಚೆನ್ನಾಗಿ ಲಾಭ ಬಂದ ಕಾರಣ ಚಂದ್ರಿಕಾ ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ಲು. ಹೀಗೆ ಒಂದು ದಿನ ರೈಲ್ವೆ ಸ್ಟೇಷನ್ನಿಗೆ ಕೋಟೀಶ್ವರ ಕೂಡ ಬಂದ. ಬಿಸಿಲು ಜಾಸ್ತಿ ಇದ್ದ ಕಾರಣ ಸುತ್ತಮುತ್ತ ನೋಡಿದ. ಅಲ್ಲಿ ಚಂದ್ರಿಕನ ಗಾಡಿ ಸುತ್ತ ತುಂಬಾ ಜನರಿದ್ರು. ತುಂಬಾ ಜನ ಇದ್ದಾರೆ ಹಾಗೆ ಹೇಳಿ ತುಂಬಾ ಜನರನ್ನು ನೋಡಿ ಅಲ್ಲಿಗೆ ಹೋದ. ಇಲ್ ನೋಡಮ್ಮ, ಒಂದು ಜ್ಯೂಸ್ ಕೊಡು. ಹಾಗೆ ಕೇಳಿದಾಗ ಚಂದ್ರಿಕಾ ತಲೆ ಎತ್ತಿ ನೋಡಿದ್ಲು. ಚಂದ್ರಿಕನನ್ನು ನೋಡಿ ಕೋಟೀಶ್ವರ ತುಂಬಾನೇ ಆಶ್ಚರ್ಯಪಟ್ಟ. ಚಂದ್ರಿಕಾ ಕೂಡ ತಲೆ ಎತ್ತಿ ನೋಡಿ ಆಶ್ಚರ್ಯಪಟ್ಲು. ತಗೊಳ್ಳಿ ಯಜಮಾನ್ರೇ, ಹಾಗೆ ಹೇಳಿ ತುಂಬಾ ಗೌರವದಿಂದ ಕೊಟ್ಲು. ಕೋಟೀಶ್ವರ ಅದನ್ನು ಕುಡಿದು ತನ್ನ ದಾಹವನ್ನು ತೀರಿಸಿಕೊಂಡು ಹಣವನ್ನು ಕೊಟ್ಟ. ಯಜಮಾನ್ರೇ, ಬೇಡ, ನಿಮ್ ಜೊತೆ ಹಣ ತಗೊಳಕ್ಕೆ ಆಗುತ್ತಾ?
ಹಾಗೆ ಹೇಳಿ ಹಣವನ್ನು ತೆಗೆದುಕೊಳ್ಳದೆ ಗೌರವದಿಂದ ಕಳಿಸಿಕೊಟ್ಲು. ಕೋಟೇಶ್ವರ ಸ್ವಲ್ಪ ದೂರ ಹೋಗಿ ಹಿಂದೆ ತಿರುಗಿ ಮತ್ತೆ ಚಂದ್ರಿಕನನ್ನು ನೋಡಿದ. ನಾಚಿಕೆಯಿಂದ ತಲೆ ತಗ್ಗಿಸಿ ನಡೆದ. ಇದನ್ನು ದೂರದಿಂದ ನೋಡಿದ ಹರಿತ ತುಂಬಾನೇ ಸಂತೋಷಪಟ್ಲು. ಇದನ್ನೆಲ್ಲ ತುಂಬಾ ದೊಡ್ಡದಾಗಿ ತೆಗೆದುಕೊಳ್ಳದೆ ಚಂದ್ರಿಕಾ ಅವಳ ಕೆಲಸವನ್ನು ಎಂದಿನಂತೆ ಸಂತೋಷದಿಂದ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ಲು. ತೀರಿಕೊಂಡ ತಂದೆ ತಾಯಿಯ ಫೋಟೋ ಮುಂದೆ ನಿಂತ್ಕೊಂಡು ಅಳ್ತಾ ಇರುವ ಅಕ್ಕ ತಂಗಿಯರಾದ ಹಾಸಿನಿ, ರಕ್ಷಿತ ಬಳಿ ಅವರ ಅತ್ತೆಯಾದ ಸುಜಾತ ಬಂದ್ರು. ಅಣ್ಣ ಅತ್ತಿಗೆಯ ಫೋಟೋ ನೋಡಿ ಸುಜಾತ ಕೂಡ ಕಣ್ಣೀರನ್ನು ಹಾಕಿಕೊಂಡು, ಹೀಗೆ ಅನ್ನ ನೀರು ತಿನ್ನದೆ ಎಷ್ಟು ದಿನ ಮಕ್ಕಳೇ ಹೀಗೇನೆ ಇರ್ತೀರಾ? ನಿಮ್ನ ನೋಡ್ಕೊಂಡೆ ತುಂಬಾ ದಿನಗಳೇ ಕಳೆದೋಯ್ತು. ಅಪ್ಪ ಅಮ್ಮ ತುಂಬಾ ನೆನಪಾಗ್ತಿದ್ದಾರೆ ಅತ್ತೆ. ನೀವಿಬ್ರು ಇಲ್ಲೇ ಇದ್ರೆ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀರಾ. ನೀವು ನನ್ನ ಜೊತೆ ಮುಂಬೈಗೆ ಬನ್ನಿ, ನನಗೆ ಅಂತ ಯಾರಿದ್ದಾರೆ ನಿಮ್ನ ಬಿಟ್ರೆ? ಹೀಗೆ ಅತ್ತೆಯ ಮಾತು ಕೇಳಿ ಹಾಸಿನಿ ಹೀಗೆ ಹೇಳಿದ್ಲು. ಅತ್ತೆ, ನಾವು ಇಲ್ಲೇ ಇರ್ತೀವಿ. ನಮ್ಮ ತಂದೆ ತಾಯಿ ನೆನಪು ಈ ಮನೆಯಲ್ಲೇ ಇದೆ. ಇಷ್ಟು ದಿನ ನಮ್ ಜೊತೆ ಇದ್ದಿದ್ದಕ್ಕೆ ತುಂಬಾ thanks ಅತ್ತೆ. ಹಾಗೆ ಹೇಳಿದಾಗ ಸುಜಾತಳಿಗೆ ಸ್ವಲ್ಪ ಕೋಪ ಬಂತು. ಅಂದ್ರೆ ಏನ್ ಹೇಳ್ತಿದ್ದೀರಾ ಮಕ್ಳೇ, ಬಂದ ದಾರಿಯಲ್ಲಿ ಹಾಗೆ ಹೋಗ್ಲಿಕ್ಕಾ? ಅದಲ್ಲತ್ತೆ, ನಿಮ್ ಜೊತೆ ನಾವು ಬರೋದಿಲ್ಲ. ಬೇಕಂದ್ರೆ ನೀವು ಕೂಡ ನಮ್ ಜೊತೆ ಇಲ್ಲೇ ಇರಿ. ನಾನು ನಿಮ್ ಜೊತೆ ಇಲ್ಲೇ ಇದ್ರೆ ಮೂರ್ ಜನ ಒಬ್ರಿಗೊಬ್ರು ನೋಡಿ ದುಃಖ ಪಡ್ಲಿಕ್ಕೇನಾ? ಹಾಗೆ ಹೇಳ್ಬೇಡಿ ಅತ್ತೆ, ನಾವು ಚಿಕ್ಕವರಿದ್ದಾಗ ತಂದೆ ತಾಯಿಕ್ಕಿಂತ ನೀವೇ ನಮ್ನ ಚೆನ್ನಾಗಿ ನೋಡ್ತಾ ಇದ್ರಿ ಅಂತ ಅಮ್ಮ ನಮ್ಗೆ ಹೇಳಿದ್ದಾರೆ. ನಿಮ್ಮಮ್ಮ ಹೇಳಿದ್ದು ನಿಜ ಅಂದ್ರೆ ನನ್ ಜೊತೆ ಬನ್ನಿ ಮಕ್ಳೇ. ನಿಮಗೆ ಯಾವತ್ತೂ ಯಾವ ಕಷ್ಟ ಬಾರದ ಹಾಗೆ ನಿಮ್ ಜೊತೆನೇ ಇದ್ದು ನಿಮ್ಮ ತಾಯಿ ತರ ನಾನ್ ನೋಡ್ಕೋತೀನಿ ನಿಮ್ನ. ಹೀಗೆ ಅತ್ತೆಯಾದ ಸುಜಾತ ಮಾತಿಗೆ ಹಾಸಿನಿ ತನ್ನ ತಂಗಿಯಾದ ರಕ್ಷಿತನ್ ಜೊತೆ, ತಂಗಿ, ನಮಗೆ ಅಂತ ಇರೋದು ಅತ್ತೆ ಮಾತ್ರ ತಾನೇ, ಸ್ವಲ್ಪ ದಿನ ಅತ್ತೆ ಜೊತೆ ಇದ್ದು ಸುತ್ತಾಡ್ಕೊಂಡ್ ಬರೋಣ, ಏನ್ ಹೇಳ್ತೀಯಮ್ಮ? ನೀನ್ ಏನ್ ಹೇಳ್ತೀಯ ಅದೇ ರೀತಿ ಮಾಡೋಣ ಅಕ್ಕ. ಹೀಗೆ ಅಕ್ಕ ತಂಗಿ ಇಬ್ರು ಸುಜಾತ ಅತ್ತೆ ಜೊತೆ ಸೇರಿ ಮುಂಬೈಗೆ ಹೋದ್ರು. ಅಲ್ಲಿ ಇರುವ ಸುಜಾತಳ ಮನೆ ನೋಡ್ಲಿಕ್ಕೆ ಚಿಕ್ಕದಾದ್ರೂ ತುಂಬಾನೇ ಸುಂದರವಾಗಿತ್ತು. ಮನೆಯ ಸ್ವಲ್ಪ ದೂರದಲ್ಲಿ ಬೀಚ್ ಕೂಡ ಕಾಣ್ತಾ ಇತ್ತು. ಅಕ್ಕ ತಂಗಿ ಇಬ್ರಿಗೆ ಅದನ್ನು ನೋಡಿ ತುಂಬಾನೇ ಸಂತೋಷವಾಯಿತು. ರಕ್ಷಿತಾ ತುಂಬಾ ಸಂತೋಷವಾಗಿ ಫೀಲ್ ಮಾಡ್ಕೊಂಡು, ಅತ್ತೆ, ನಿಮ್ ಮನೆ ಇಷ್ಟೊಂದು ಸುಂದರವಾಗಿದೆ ಅಂತ ನಂಗೆ ಮೊದ್ಲೇ ಗೊತ್ತಿದ್ದಿದ್ರೆ ನಾನು ನನ್ನ ಕಾಲೇಜ್ ಲೈಫ್ನ ಇಲ್ಲೇ ಮಾಡ್ತಾ ಇದ್ದೆ. ಆವಾಗ ಮಿಸ್ ಆದ್ರೂ ಇವಾಗ ಇಲ್ಲಿಗೆ ಬಂದಿದೀಯಲ್ಲಮ್ಮ, ಇನ್ ಮುಂದೆ ಇಲ್ಲೇ ತಾನೇ ಇರ್ತೀಯ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೋ. ಹಾಗೆ ಹೇಳಿ ಸುಜಾತ ಕಿಚನ್ ಒಳಗೆ ಹೋದ್ಲು. ಮಕ್ಕಳಿಗೆ ತುಂಬಾ ಇಷ್ಟವಾದ ಅಡುಗೆಯನ್ನು ಮಾಡಿ ಹಾಕಿದ್ಲು. ಮೂರು ಜನ ಸೇರಿ ಊಟ ಮಾಡಿದ್ರು. ಇಲ್ಲಿ ನೋಡಿ ಮಕ್ಳೇ, ನಾನಿಲ್ಲಿ ವಡಪಾವ್ ವ್ಯಾಪಾರ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತು ತಾನೇ?
ಗೊತ್ತು ಅತ್ತೆ, ನಾನ್ ಕೂಡ ನಿಮ್ ಜೊತೆ ಬರ್ಲಾ? ಬೇಡಮ್ಮ, ನೀವು ಮನೆಯಲ್ಲೇ ಇರಿ, ನಾನಿವಾಗ ಹೊರಡ್ತೀನಿ. ಅತ್ತೆ, ಮನೇಲಿ ನನ್ನಿಂದ ಸುಮ್ನೆ ಇರ್ಲಿಕ್ಕಾಗಲ್ಲ, ನಾನ್ ಕೂಡ ನಿಮ್ ಜೊತೆನೇ ಬರ್ತೀನಿ, ನಿಮ್ಗೂ ಕೂಡ ಸಹಾಯ ಆಗುತ್ತೆ. ಅಯ್ಯೋ ದೊಡ್ಡ ಮಗ್ಳೇ, ಆಮೇಲೆ ನಿನ್ನಿಷ್ಟ. ಅತ್ತೆ, ನಾನ್ ಮಾತ್ರ ಈ ಬೀಚ್ನ ನೋಡ್ತಾನೇ ಇರ್ತೀನಿ. ಹೀಗೆ ಮಾತಾಡ್ಕೊಂಡೇ ಊಟವನ್ನು ಮಾಡಿದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಸುಜಾತ ಎಂದಿನಂತೆ ತನ್ನ ವಡಪಾವ್ ವ್ಯಾಪಾರವನ್ನು ಆರಂಭಿಸಿದ್ಲು. ಅಲ್ಲಿ ಸುತ್ತಮುತ್ತ ಸುಜಾತಾಳ ವಡಪಾವ್ ಬಿಸ್ನೆಸ್ ತುಂಬಾನೇ ಫೇಮಸ್. ಹೀಗೆ ಸುಜಾತ ವಡಪಾವ್ನ ಮಾಡ್ತಾ ಇದ್ದಂಗೇನೆ ಜನರು ಬಂದು ಕ್ಯೂ ಅಲ್ಲಿ ನಿಂತ್ಕೊಳ್ತಿದ್ರು. ಅವರೆಲ್ಲರನ್ನು ನೋಡಿ ತುಂಬಾನೇ ಆಶ್ಚರ್ಯ ಪಡುತ್ತಾ ದೊಡ್ಡ ಮಗಳು, ಅತ್ತೆ, ಏನಿದು ಇಷ್ಟು ಜನ ಬಂದಿದ್ದಾರೆ? ಹೌದಮ್ಮ, ಈ ಮುಂಬೈಯಲ್ಲಿ ಸುಜಾತಾಳ ವಡಪಾವ್ ಅಂದ್ರೆ ತುಂಬಾನೇ ಫೇಮಸ್. ರಾತ್ರಿ ತನಕನೂ ನೋಡ್ತಾನೆ ಇರು, ದೊಡ್ಡ ದೊಡ್ಡ ಕಾರಲ್ಲಿ ಬಂದು ಕ್ಯೂ ನಿಂತ್ಕೊಂಡು ತಗೊಂಡೋಗ್ತಾರೆ. ಅತ್ತೆ, ನನಗೆ ಒಂದು ವಡಪಾವ್ ಕೊಡ್ತೀರಾ? ತಿನ್ಬೇಕು ಅನ್ಸುತ್ತೆ. ತಗೋ ಅಮ್ಮ. ಹಾಗೆ ಹೇಳಿ ಆಸಿನಿಗೆ ವಡಪಾವನ್ನು ಕೊಟ್ಲು. ಆಗ ಅಲ್ಲಿಗೆ ಸಣ್ಣವಳಾದ ರಕ್ಷಿತಾ ಕೂಡ ಬಂದ್ಲು. ಅತ್ತೆ, ನನಗೂ ಕೂಡ ಒಂದು ವಡಪಾವ್ ಕೊಡಿ. ಬೀಚ್ನ ನೋಡಿದ್ದು ಸಾಕಾಯ್ತಮ್ಮ. ಆಯ್ತತ್ತೆ, ಮನೇಲೆ ಕೂತು ಏನ್ ಮಾಡೋದು ಅಂತ ನಾನು ಇಲ್ಲಿಗೆ ಬಂದೆ. ಹಾಗೆ ಹೇಳ್ತಾ ಇದ್ದಾಗ ಸುಜಾತ ರಕ್ಷಿತನಿಗೆ ವಡಪಾವನ್ನು ಕೊಟ್ಲು. ಅಕ್ಕ ತಂಗಿ ಇಬ್ರು ವಡಪಾವನ್ನು ತಿನ್ನುತ್ತಾ ಅತ್ತೆಯಾದ ಸುಜಾತಳನ್ನು ಹೊಗಳ್ತಾ ಇದ್ರು. ಸುಜಾತ ಸಂತೋಷ ಪಡ್ತಾ ಇದ್ಲು. ಅತ್ತೆ, ನನ್ಗೂ ಕೂಡ ಈ ವಡಪಾವ್ ಮಾಡ್ಲಿಕ್ಕೆ ಹೇಳಿಕೊಡಿ ಅತ್ತೆ, ಮನೆಯಲ್ಲಿ ನನ್ನಿಂದ ಸುಮ್ನೆ ಕೂರಕ್ಕಾಗಲ್ಲ, ನಿಮ್ಗೆ ಸಹಾಯ ಮಾಡ್ತೀನಿ. ಅತ್ತೆ, ನನ್ ಮನೆಗೆ ಹೋಗ್ತೀನಿ. ಸರಿಯಮ್ಮ, ಭದ್ರವಾಗಿ ಹೋಗು. ಹಾಗೆ ಸುಜಾತ ಹೇಳಿದಾಗ ರಕ್ಷಿತಾ ಮನೆಗೆ ಹೋದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಹಾಸಿನಿ ಸುಜಾತಕ್ಕಿಂತ ವಡಪಾವ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ಲು. ಹೀಗೆ ಸುಜಾತಾಳ ವ್ಯಾಪಾರ 3 ಹೂವು 6 ಕಾಯಿಗಳಾಗಿ ಬೆಳೆಯಿತು. ಹೀಗಿರುವಾಗ ಒಂದು ದಿನ ಸುಜಾತ, ಹಾಸಿನಿ, ದಿನದಿಂದ ದಿನಕ್ಕೆ ನೋಡ್ತಾನೇ ಇದ್ದೀನಿ, ಇಲ್ಲಿರ್ಲಿಕ್ಕೆ ನಿಮ್ಗೆ ಇಷ್ಟ ಇಲ್ಲ ತಾನೇ? ಹೌದು ಅತ್ತೆ, ನಮ್ಗೆ ಇಲ್ಲಿರ್ಲಿಕ್ಕೆ ಇಷ್ಟ ಇಲ್ಲ. ಸರಿ ಸರಿ, ಹಾಗಾದ್ರೆ ನಾಳೆನೇ ನಿಮ್ನ ಊರಿಗೆ ಕಳಿಸ್ತೀನಿ. ಹಾಗೆ ಹೇಳಿದ ನಂತರ ಸುಜಾತ ಮಕ್ಕಳಿಗೆ ಸ್ವಲ್ಪ ಹಣವನ್ನು ಕೊಟ್ಟು ಕಣ್ಣೀರು ಹಾಕುತ್ತಾ, ನಿಮ್ನ ಇಲ್ಲಿಂದ ಕಳಿಸ್ತಾ ಇರೋದು ನನ್ಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನಿಮಗೋಸ್ಕರ ಇಲ್ಲಿ ಒಬ್ಳು ಅತ್ತೆ ಇದ್ದಾಳೆ ಅಂತ ಯಾವತ್ತೂ ಮರಿಬೇಡಿ. ಸರಿ ಅಂತ ಹೇಳಿ ಅಕ್ಕ ತಂಗಿ ಇಬ್ರು ಮುಂಬೈಯಿಂದ ಹೊರಟು ತಮ್ಮ ಊರಿಗೆ ಬಂದು ತಲುಪಿದ್ರು. ಅವರ ಅತ್ತೆ ಕೊಟ್ಟ ಹಣ ಕೂಡ ಖರ್ಚಾಯಿತು. ಒಂದು ದಿನ ಹಾಸಿನಿ ಕೆಲಸಕ್ಕೋಸ್ಕರ ಎಲ್ಲರ ಬಳಿ ಕೇಳ್ತಾ ಇದ್ಲು. ಆದ್ರೆ ಯಾರೂ ಕೂಡ ಕೆಲಸ ಕೊಡ್ಲಿಲ್ಲ. ಏನಕ್ಕ ಹಾಗೆ ಆಲೋಚನೆ ಮಾಡ್ತಾ ಇದ್ದೀಯಾ?
ಏನಮ್ಮ ಹೇಳಕ್ ಹೇಳ್ತಿದೀಯಾ? ತಂದೆ ತಾಯಿ ಇಲ್ಲ ಅಂತ ಯಾರು ಕೂಡ ಕೆಲ್ಸ ಕೊಡ್ತಾ ಇಲ್ಲ. ಹೀಗೆ ಯಾವ ಕೆಲ್ಸ ಇಲ್ಲದಿದ್ರೆ ನಾವು ಹೇಗೆ ಬದುಕೋದು ಹೇಳು? ಅಕ್ಕ, ನಮಗೆ ಯಾರು ಕೆಲ್ಸ ಕೊಡದಿದ್ರೆ ಏನಕ್ಕ? ನೀನು ಅತ್ತೆ ಜೊತೆ ಸೇರಿ ವಡಪಾವ್ ಮಾಡಕ್ಕೆ ಕಲ್ತ್ಕೊಂಡೆ ತಾನೆ? ಅತ್ತೆ ಕೂಡ ಹೇಳ್ತಾ ಇದ್ರು ನೀನ್ ತುಂಬಾ ಚೆನ್ನಾಗಿ ಮಾಡ್ತೀಯಾ ಅಂತ. ಅದಕ್ಕೆ ಇವಾಗ ಏನಮ್ಮ ಮಾಡೋದು? ಅಕ್ಕ, ನಾವು ಕೂಡ ಸಣ್ಣದಾಗಿ ಒಂದು ವಡಪಾವ್ ಬಿಸ್ನೆಸ್ನ ಮಾಡೋಣ ಅಕ್ಕ. ಆವಾಗ ನಮಗೂ ಕೂಡ ಕೈ ತುಂಬ ಹಣನೂ ಬರುತ್ತೆ, ಕೆಲ್ಸನೂ ಇರುತ್ತೆ. ಆಲೋಚನೆ ಚೆನ್ನಾಗಿಯೇ ಇದೆ, ಆದ್ರೆ ನಮ್ ಜೊತೆ ಯಾರಮ್ಮ ತಗೊಳ್ತಾರೆ? ಅಕ್ಕ, ನೀನ್ ಯಾಕೆ ಹಾಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀಯಾ? ನಾವು ಅದಕ್ಕೆ ಬೇಕಾದ ತಯಾರಿನ ಮಾಡೋಣ. ಹೀಗೆ ಹಾಸಿನಿ ಕೂಡ ಸರಿ ಹೇಳಿದ ಕಾರಣ ಎರಡೇ ದಿನದಲ್ಲಿ ವಡಪಾವ್ ಬಿಸ್ನೆಸ್ ಮಾಡ್ಲಿಕ್ಕೆ ಆರಂಭಿಸಿದ್ರು. ಒಂದು ಒಳ್ಳೆ ದಿನವನ್ನು ನೋಡಿ ಅವರಿರುವ ಅದೇ ಊರಿನಲ್ಲಿ ಒಂದು ಸಣ್ಣ ಗಾಡಿಯನ್ನು ತೆಗೆದುಕೊಂಡು ಅವರ ತಂದೆ ತಾಯಿ ಫೋಟೋ ಹಾಕಿ ವ್ಯಾಪಾರವನ್ನು ಮಾಡಲು ಆರಂಭಿಸಿದ್ರು. ಹಾಸಿನಿ ವಡಪಾವ್ನ ಮಾಡ್ತಾ ಇದ್ಲು. ರಕ್ಷಿತಾ ಯಾರೂ ಬಂದಿಲ್ಲ ಅಂತ ನೋಡ್ತಾ ಇದ್ಲು. ಅಷ್ಟರಲ್ಲೇ ತುಂಬಾ ಸಮಯ ಆಗಿತ್ತು. ಒಬ್ರು ಕೂಡ ಬಂದಿಲ್ಲ ಅಂತ ಬೇಜಾರಿಂದ, ಏನೇ ತಂಗಿ, ಒಬ್ರು ಕೂಡ ಬಂದೇ ಇಲ್ಲ, ಬರ್ತಾರ ಇಲ್ವಾ? ನಾನು ಕೂಡ ಅದ್ನನೇ ನೋಡ್ತಾ ಇದ್ದೀನಕ್ಕ, ಸಂಜೆ ಆಯ್ತು, ಒಬ್ರು ಕೂಡ ಕಾಣಿಸ್ತಾನೇ ಇಲ್ಲ. ಹಾಗೆ ಯೋಚನೆ ಮಾಡ್ತಾ ಇದ್ದಂಗೆ ಬೈಕಲ್ಲಿ ವಿಶಾಲ್ ಎನ್ನುವ ಹುಡುಗ ಬಂದ. ಅವನು ಅಲ್ಲಿಗೆ ಬಂದು, ಒಂದು ವಡಪಾವ್ನ ಕೊಡಿ. ರಕ್ಷಿತಾ ಸರಿ ಅಂತ ಹೇಳಿ ಒಂದು ವಡಪಾವನ್ನು ಅವನಿಗೆ ಕೊಟ್ಲು. ಅವನು ತಿಂತಾ ಇದ್ದ. ಅಕ್ಕ ತಂಗಿ ಇಬ್ರು ಅವನನ್ನೇ ನೋಡ್ತಾ ನಿಂತಿದ್ರು. ಸ್ವಲ್ಪ ಸಮಯದ ನಂತರ ಅಕ್ಕ ತಂಗಿನ ನೋಡ್ತಾ ಇದ್ದ ವಿಶಾಲ್, ಏನ್ರಿ ಹಾಗೆ ನೋಡ್ತಾ ಇದ್ದೀರಾ? ಇದ್ರಲ್ಲಿ ಹಲ್ಲಿ ಏನಾದ್ರೂ ಹಾಕಿದೀರಾ? ಛೇ ಛೇ, ಹಾಗೆಲ್ಲ ಏನೂ ಇಲ್ಲ ರೀ. ನಾವು ಇವತ್ತೇ ಹೊಸದಾಗಿ ಬಿಸ್ನೆಸ್ನ ಆರಂಭಿಸಿದ್ದು, ಅದು ಚೆನ್ನಾಗಿದ್ಯಾ ಇಲ್ವಾ ಅಂತ ನಿಮ್ಮನ್ನ ನೋಡ್ತಾ ಇದ್ದೀವಿ ಅಷ್ಟೇ. ತುಂಬಾ ಚೆನ್ನಾಗಿದೆ ರೀ. ನಾನು ಯಾವತ್ತೂ ಇಂಥ ವಡಪಾವ್ನ ತಿಂದೇ ಇಲ್ಲ. ನನಗೆ ಒಂದು 4 ಪಾರ್ಸಲ್ ಕಟ್ಟಿ, ಮನೇಲಿ ಎಲ್ರಿಗೂ ತಗೊಂಡೋಗಿ ಕೊಡ್ತೀನಿ. ಆಮೇಲೆ ಒಂದು ವಿಷಯನ ಹೇಳಲಿಕ್ಕೆ ಮರ್ತೋಯ್ತು, ನೀವು ತುಂಬ ಟೇಸ್ಟಾಗಿ ವಡಪಾವ್ನ ಮಾಡಿ ಕೊಟ್ಟಿದ್ದೀರಾ, ತುಂಬ thanks ರೀ. ಇಂಥ ವಡಪಾವ್ನ ನಾನು ತಿಂದೇ ಇಲ್ಲ. ಅಯ್ಯೋ, ನಾವೇ ನಿಮ್ಗೆ thanks ಹೇಳ್ಬೇಕು. ಯಾರೂ ಬಂದಿಲ್ಲ ಅಂತ ನಾವು ಬೇಜಾರು ಮಾಡ್ಕೊಂಡಿದ್ದು. ನೀವು ಫಸ್ಟ್ ಟೈಮ್ ನಮ್ಮ ಅಂಗಡಿಗೆ ಬಂದು ನಮ್ಮ ಜೊತೆ ವಡಪಾವ್ ತಗೊಂಡಿದ್ದಕ್ಕೆ ತುಂಬ thanks ರೀ, ಹಾಗೆ ಅಂತ ಹೇಳಿದ್ಲು. ಹೀಗೆ ಒಬ್ಬರ ನಂತರ ಒಬ್ಬರು ಅಲ್ಲಿಗೆ ಬರ್ತಾನೇ ಇದ್ರು. ಹೀಗೆ ಸಂಜೆ ತನಕ ಎಲ್ಲರೂ ಬಂದು ವಡಪಾವೆಲ್ಲ ಖಾಲಿ ಆಯಿತು. ಹೀಗೆ ಸಂತೋಷದಿಂದ ಮನೆಗೆ ಹೋದ್ರು. ಏನೇ ತಂಗಿ, ಇಷ್ಟು ಹಣ ಬಂದಿದೆ, ನನಗೆ ನಂಬ್ಲಿಕ್ಕೆ ಆಗ್ತಾ ಇಲ್ಲ. ಇದಕ್ಕೆಲ್ಲ ನೀನೇ ಕಾರಣ ಅಕ್ಕ, ನಿನ್ನಿಂದನೇ ಇದೆಲ್ಲ ಸಾಧ್ಯವಾಯಿತು. ನಾಳೆ ಬೇಗನೆ ಹೋಗೋಣ. ಹೀಗೆ ಅಕ್ಕ ತಂಗಿ ಇಬ್ರು ವಡಪಾವ್ ವ್ಯಾಪಾರನ ಮಾಡ್ಕೊಂಡು ಸಂತೋಷವಾಗಿ ಇದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ಅಕ್ಕ ತಂಗಿಯರ ವಡಪಾವ್ ಬಿಸ್ನೆಸ್ ತುಂಬಾನೇ ಫೇಮಸ್ ಆಯಿತು. ಹೀಗೆ ಅಲ್ಲಿ ಸುತ್ತಮುತ್ತ ಕೂಡ ವಡಪಾವ್ ವ್ಯಾಪಾರವನ್ನು ಆರಂಭಿಸಿದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಅಕ್ಕ ತಂಗಿಯರ ವಡಪಾವ್ ವ್ಯಾಪಾರ ಸ್ವಲ್ಪ ತಗ್ಗಿ ಹೋಯಿತು. ಮಾಡಿದ್ದು ಕೂಡ ವ್ಯಾಪಾರ ಆಗಿಲ್ಲ ಅಂತ ಬೇಜಾರಲ್ಲಿದ್ರು. ಆಗ ಸೈಕಲಲ್ಲಿ ಬಂದ ಒಬ್ಬ ವ್ಯಕ್ತಿ ಜೋರಾಗಿ ಶಬ್ದ ಮಾಡಿ, ಆಲೂ ಸಮೋಸ, Sweet corn samosa, onion samosa ಅಂತ ಜೋರಾಗಿ ಶಬ್ದ ಮಾಡುವುದು ಅಕ್ಕ ತಂಗಿಯರ ಕಿವಿಗೆ ಬಿದ್ದು ಅದನ್ನು ಕೇಳಿಸಿಕೊಂಡ ಅಕ್ಕ ತಂಗಿ ಇಬ್ರು ಆ ದಿನದಿಂದ ಏನಾದ್ರೂ ಹೊಸದಾಗಿ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರು. ಮರುದಿನದಿಂದ ಎಗ್ ವಡಪಾವ್ ಮಾಡಿ ಮಾರಾಟ ಮಾಡಿದ್ರು. ಅವರ ಗಾಡಿಯ ಮುಂದೆ ಸ್ಪೆಷಲ್ ಎಗ್ ವಡಪಾವ್ ಅಂತ ಬೋರ್ಡ್ ಹಾಕಿದ್ರು. ಆಗ ತುಂಬಾ ಜನರು ಅವರ ಅಂಗಡಿಯ ಮುಂದೆ ಗುಂಪುಗಟ್ಟಿ ಬರ್ತಾ ಇದ್ರು. ಅಂದಿನಿಂದ ಅವರ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಿತು. ಹೀಗೆ ಆ ಕಡೆ ಈ ಕಡೆ ಅಂತ ನ್ಯೂಸ್ ಪೇಪರ್ ವರೆಗೂ ಸುದ್ದಿ ಹೋಯಿತು. ಪೇಪರಲ್ಲಿ ಅವರ ಬಗ್ಗೆ ಅಕ್ಕ ತಂಗಿಯರ ಎಗ್ ವಡಪಾವ್ ವ್ಯಾಪಾರ ಅಂತ ಒಂದು ಆರ್ಟಿಕಲ್ ಕೂಡ ಬಂತು. ಅದನ್ನು ನೋಡಿದ ಅಕ್ಕ ತಂಗಿ ಇಬ್ರು ತುಂಬಾನೇ ಸಂತೋಷಪಟ್ರು.